ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದುಡ್ಡು ಯಾವ ಥರದ ಒಂದು ವಸ್ತು ಅಂದರೆ ಬಿಕಾರಿಯಿಂದ ಬಿಲಿಯನರ್ ತನಕ ಇದನ್ನು ಪಡೆಯೋದಕ್ಕೆ ಬಯಸ್ತಾರೆ. ಇದು ಕೇವಲ ಕಾಗದದ ತುಂಡಲ್ಲ, ಆದರೆ ಸ್ವತಃ ಒಂದು ನಶೆಯಾಗಿದೆ. ದುಡ್ಡು ಯಾವ ಥರದ ಒಂದು ಭಾಷೆ ಅಂದರೆ PhD ಮಾಡಿದ ಕ್ಲರ್ಕ್ನಿಂದ ಓದಿಲ್ಲದ MLA ತನಕ ಎಲ್ಲರಿಗೂ ಇದರ ಬಗ್ಗೆ ಗೊತ್ತು. ಈ ದುಡ್ಡೇ ಅಲ್ವಾ ಕಾಡಿನಲ್ಲಿ ಬದುಕುತ್ತಿರುವ ಮನುಷ್ಯನನ್ನ ಈ ಎತ್ತರದ ಬಿಲ್ಡಿಂಗ್ನಿಂದ ಹಿಡಿದು ಗಾಳಿಗಿಂತ ವೇಗವಾಗಿ ಓಡುವ ಕಾರ್ನಲ್ಲಿ ಕುಳಿತುಕೊಳ್ಳೋ ಹಾಗೆ ಮಾಡಿದ್ದು. ದುಡ್ಡು ಯಾವ ಥರದ ಒಂದು ಪೇಪರ್ನ ತುಂಡು ಅಂದರೆ ತನಗೆ ಯಾವುದೇ ಶಕ್ತಿ ಇಲ್ಲದೇ ಇದ್ರೂ ಕೂಡ ಬೇರೆ ವಸ್ತುಗಳ ಬೆಲೆಯನ್ನು ತಿಳಿಸುತ್ತೆ. ಈಗ ಪ್ರಶ್ನೆ ಏನು ಅಂದರೆ ದುಡ್ಡಿಗೆ ಇಷ್ಟು ಶಕ್ತಿ ಹೇಗೆ ಬಂತು ಅಂತ. ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನಿಂದ ಸಾವಿರಾರು ವರ್ಷಗಳ ಹಿಂದೆ ಜನರು ವ್ಯಾಪಾರ ವಹಿವಾಟುಗಳಿಗೆ ಬಾರ್ಟರ್ ಸಿಸ್ಟಮ್ನ ಯೂಸ್ ಮಾಡ್ತಾ ಇದ್ರು. ಅಂದರೆ ಒಂದು ವಸ್ತುವನ್ನು ಖರೀದಿಸೋದಕ್ಕೆ ಮತ್ತೊಂದು ವಸ್ತುವನ್ನು ಮಾರ್ತಾ ಇದ್ರು. ಉದಾಹರಣೆಗೆ ನಿಮ್ಮ ಹತ್ತಿರ ಅಕ್ಕಿ ಇದೆ ಅಂತ ಅಂದ್ಕೊಳ್ಳೋಣ, ಆದರೆ ನಿಮಗೆ ಸಕ್ಕರೆ ಬೇಕಾಗಿದೆ. ಈಗ ನಾವು ಯಾವ ವ್ಯಕ್ತಿಯನ್ನು ಹುಡುಕಬೇಕು ಅಂದರೆ ಯಾವ ವ್ಯಕ್ತಿಗೆ ಅಕ್ಕಿಯ ಅವಶ್ಯಕತೆ ಇದೆಯೋ ಆ ವ್ಯಕ್ತಿ ಸಕ್ಕರೆಯನ್ನು ಮಾರಿ ಅಕ್ಕಿಯನ್ನು ತಗೋಬೇಕಾಗಿತ್ತು. ಈ ಥರದ ತುಂಬ ಸಮಸ್ಯೆಗಳ ಕಾರಣ ಜನರು ವಿಭಿನ್ನವಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು. ಇದರಿಂದ ಶುರುವಾಗಿದ್ದೇ ಕಮಾಡಿಟಿ. ಅಂದರೆ ಜನರು ಪ್ರತಿಯೊಂದು ವಸ್ತುವನ್ನ ದುಡ್ಡಾಗಿ ಬದಲಾಯಿಸಿಕೊಂಡ್ರು. ಸೊ ಇದೇ ಎಲ್ಲ ಸಮಸ್ಯೆಗಳಿಗೆ ಕೆಲಸಕ್ಕೆ ಬರ್ತಾ ಇತ್ತು. ನಾವು ಯಾವುದೇ ವಸ್ತುಗಳೇ ಆಗಿರಲಿ, ಅದು ಪಶು, ಧಾನ್ಯ ಮತ್ತೆ ಟೊಬ್ಯಾಕೊ ಮತ್ತೆ ಆಲ್ಕೋಹಾಲ್ನಿಂದ ಜನರು ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ರು. ಆದರೆ ಇದರಲ್ಲೂ ಕೂಡ ಒಂದು ಸಮಸ್ಯೆ ಇತ್ತು. ಅದೇನು, ಈ ವಸ್ತುಗಳ ಸರಿಯಾದ ಬೆಲೆಯನ್ನ ಕಂಡುಹಿಡಿಯೋದು ತುಂಬಾ ಕಷ್ಟವಾಗಿತ್ತು. ಮತ್ತೆ ಈ ಅಕ್ಕಿ ಸಮಯ ಕಳೆದಂತೆ ಕೆಟ್ಟು ಹೋಗ್ತಾ ಇದ್ವು, ಖರೀದಿಸಿರುವ ಪ್ರಾಣಿಗಳು ಸತ್ತು ಹೋಗ್ತಾ ಇದ್ವು. ಈಗ ಮನುಷ್ಯನಿಗೆ ಯಾವ ಥರದ ಒಂದು ವಸ್ತು ಬೇಕಾಗಿತ್ತು ಅಂದರೆ ಅದು ಪ್ರತಿ ಕಡೆ ಕೆಲಸಕ್ಕೆ ಬರಬೇಕಾಗಿತ್ತು. ಸೊ ಆಗ ಶುರುವಾಗಿದ್ದೆ ಚಿನ್ನ ಮತ್ತೆ ಬೆಳ್ಳಿಯಿಂದ ಮಾಡಿದ ನಾಣ್ಯಗಳು. ಆದರೆ ಇದರಿಂದ ಕೂಡ ಜನರಿಗೆ ತುಂಬ ಸಮಸ್ಯೆಗಳು ಇದ್ವು. ಯಾಕಂದ್ರೆ ಈ ಭಾರದ ಚಿನ್ನದ ನಾಣ್ಯಗಳನ್ನು ಇಟ್ಕೊಂಡು ತುಂಬ ದೂರ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಮತ್ತೆ ಕಳ್ಳತನದ ಕಾಟ ಮತ್ತೆ ಕಳ್ಳರ ಕಾಟ ಕೂಡ ಇತ್ತು. ಕೆಲವು ಬುದ್ಧಿವಂತ ವ್ಯಕ್ತಿಗಳು ಒಂದು ಉಪಾಯವನ್ನು ಹುಡುಕಿದ್ರು. ಆ ವ್ಯಕ್ತಿಗಳು ಜನರ ಹತ್ತಿರ ಹೇಳ್ತಾರೆ, ನೀವು ನಿಮ್ಮ ಚಿನ್ನವನ್ನ ನಮ್ಮ ಹತ್ತಿರ ಇಡಿ, ಅದನ್ನು ನಾವು ಸುರಕ್ಷಿತವಾಗಿ ಇಡ್ತೇವೆ. ಇದರ ಬದಲಿಗೆ ಆ ವ್ಯಕ್ತಿಗಳಿಗೆ ಒಂದು ಸಣ್ಣ ರಸೀದಿಯನ್ನು ಕೊಡ್ತಾ ಇದ್ರು, ನೀವು ನಿಮ್ಮ ಇಷ್ಟು ಚಿನ್ನದ ಭಾಗವನ್ನ ನಮ್ಮ ಹತ್ತಿರ ಇಟ್ಟಿದ್ದೀರಾ ಅಂತ. ಅದನ್ನ IOU ಅಂತ ಕರಿತಾ ಇದ್ರು. ಹಾಗಂದ್ರೆ I own you ಅಂತ. ನಾನು ನಿಮ್ಮ ಚಿನ್ನದ ವಸ್ತುಗಳನ್ನು ಸುರಕ್ಷಿತವಾಗಿ ಇಟ್ಟಿದ್ದೀನಿ, ನೀವು ಈ ರಸೀದಿಯನ್ನು ತೋರಿಸಿ ನಿಮ್ಮ ಚಿನ್ನವನ್ನು ಯಾವಾಗ ಬೇಕಾದರೂ ತಗೊಂಡು ಹೋಗ್ಬೋದು ಅಂತ ಇದರ ಅರ್ಥ.
ಸೊ ಈ ಉಪಾಯ ತುಂಬ ಜನರಿಗೆ ಇಷ್ಟವಾಯಿತು. ಮತ್ತೆ ಜನರು ಅವರ ಹತ್ತಿರ ಇರುವ ಚಿನ್ನವನ್ನು ಆ ವ್ಯಕ್ತಿಗಳಿಗೆ ಕೊಟ್ಟು ಆ ರಸೀದಿಯನ್ನು ತಗೋತಾ ಇದ್ರು. ಆದರೆ ಕೆಲವು ದಿನಗಳ ಕಳೆದ ನಂತರ ಆ ವ್ಯಕ್ತಿಗಳಿಗೆ ಗೊತ್ತಾಯಿತು, ಈ ಸಿಸ್ಟಮ್ ಮಾಡಿದ ನಂತರ ಆಲ್ಮೋಸ್ಟ್ ಎಷ್ಟೋ ಜನರು ತಮ್ಮ ಚಿನ್ನವನ್ನು ತಗೊಳ್ಳೋದಕ್ಕೆ ಮತ್ತೆ ವಾಪಸ್ ಬರ್ತಾನೆ ಇರಲಿಲ್ಲ. ಆದರೆ ಎಲ್ಲ ಜನರು ಕೇವಲ ಆ ರಸೀದಿಯಿಂದಾನೇ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಎಲ್ಲರಿಗೂ ಇರೋ ನಂಬಿಕೆ ಏನು ಅಂದ್ರೆ, ರಸೀದಿ ಇದ್ರೆ ನಮ್ಮ ಚಿನ್ನ ಅವರ ಹತ್ರ ಇದ್ದೇ ಇರುತ್ತೆ ಅಂತ. ಈ ವಿಷಯ ತಿಳಿದುಕೊಂಡ ನಂತರ ಆ ವ್ಯಕ್ತಿಗಳಿಗೆ ದುರಾಸೆ ಬಂದುಬಿಡ್ತು. ಅವರ ಕೈನಲ್ಲಿ ಇದ್ದ ರಸೀದಿಗಳೇ ದುಡ್ಡಾಗಿ ಬಿಟ್ಟಿತ್ತು. ಇದರಿಂದಲೇ ಆ ವ್ಯಕ್ತಿಗಳು ಡೂಪ್ಲಿಕೇಟ್ ರಸೀದಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಅವರ ಹತ್ತಿರ ಚಿನ್ನ ಇಲ್ಲದೆ ಇದ್ರೂ ಕೂಡ, ಆದರೂ ಕೂಡ ಅವರು ತುಂಬಾ ರಸೀದಿಯನ್ನ ಮಾಡ್ತಾನೆ ಬಂದರು. ಹೀಗೆ ಶುರುವಾಯಿತು ಪ್ರಪಂಚದ ಅತಿ ದೊಡ್ಡ ಸ್ಕ್ಯಾಮ್. ಇದು ಈಗಲೂ ಕೂಡ ನಡೀತಾ ಇದೆ. ಈ ಚಿನ್ನವನ್ನು ಸುರಕ್ಷಿತವಾಗಿ ಇಡುವ ಅಂಗಡಿ ಪ್ರಪಂಚದ ಮೊದಲ ಬ್ಯಾಂಕ್ ಆಗಿತ್ತು. ಮತ್ತೆ ಈ ರಸೀದಿ ಪ್ರಪಂಚದ ಮೊದಲ ಕರೆನ್ಸಿ ಅಂದ್ರೆ ದುಡ್ಡಿನ ಪೇಪರ್ನ ನೋಟ್ ಆಗಿತ್ತು. ನಿಮಗೆ ಬ್ಯಾಂಕ್ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾ? ಇದರಲ್ಲಿ ಕೆಲವರು ಹೇಳ್ತಾರೆ, ನಾವು ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಿದ ದುಡ್ಡಿನಿಂದ ಬ್ಯಾಂಕ್ ಬೇರೆಯವರಿಗೆ ಲೋನ್ ಕೊಡುತ್ತೆ. ಸೊ ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿನ ಚಾರ್ಜ್ ಮಾಡಿ ಬ್ಯಾಂಕ್ ಪ್ರಾಫಿಟ್ ಮಾಡುತ್ತೆ ಅಂತ. ಈಗ ಈ ಎಕ್ಸ್ಪ್ಲನೇಷನ್ ಇಂದ ಬ್ಯಾಂಕ್ನ ಆಪರೇಷನ್ಸ್ ಹೇಗೆ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ, ನೀವು ನಾಳೆ 1000 ರೂಪಾಯಿನ ಡೆಪಾಸಿಟ್ ಮಾಡೋದಕ್ಕೆ ಬ್ಯಾಂಕ್ಗೆ ಹೋದ್ರಿ. ನೀವು ಎರಡು 500 ರೂಪಾಯಿ ನೋಟ್ನ ಬ್ಯಾಂಕ್ನಲ್ಲಿ ಹಾಕ್ಸಿದ್ರಿ. ಇದಾದ ನಂತರ ಬ್ಯಾಂಕ್ ಏನು ಮಾಡುತ್ತೆ ಅಂದರೆ, ಅವರ ರೂಲ್ನ ಪ್ರಕಾರ 10% ಕ್ಯಾಶ್ನ ರಿಸರ್ವ್ ಆಗಿ ಇಡುತ್ತೆ. ಮತ್ತು ಮಿಕ್ಕ 900 ರೂಪಾಯಿನ ಬೇರೆ ವ್ಯಕ್ತಿಗೆ ಲೋನ್ ಆಗಿ ಕೊಟ್ಟು ಬಿಡುತ್ತೆ. ಅಥವಾ ಈ ಬ್ಯಾಂಕ್ ಲೋನ್ ತಗೊಂಡಿರುವ ವ್ಯಕ್ತಿಯ ಹತ್ರ 12% ಇಂಟ್ರೆಸ್ಟ್ ಅಂದರೆ ಬಡ್ಡಿನ ಚಾರ್ಜ್ ಮಾಡುತ್ತೆ. ಮತ್ತೆ ನಿಮಗೆ ವರ್ಷಕ್ಕೆ 4% ಇಂಟ್ರೆಸ್ಟ್ನ ಕೊಡುತ್ತೆ. ಇದರ ಮಧ್ಯದಲ್ಲಿ ಮಿಕ್ಕ 8% ಬ್ಯಾಂಕ್ಗೆ ಪ್ರಾಫಿಟ್ ಆಗುತ್ತೆ. ಈ ಬೇಸಿಕ್ ಪ್ರಿನ್ಸಿಪಲ್ಸ್ನಿಂದ ಪ್ರಪಂಚದ ಎಲ್ಲ ಕಮರ್ಷಿಯಲ್ ಬ್ಯಾಂಕ್ಸ್ ಆಪರೇಟ್ ಮಾಡುತ್ತೆ. ಆದರೆ ಬ್ಯಾಂಕ್ಗಳು ಈ ಒಂದೇ ರೀತಿಯಲ್ಲಿ ದುಡ್ಡನ್ನು ಮಾಡೋದಿಲ್ಲ. ಇದರ ಹಿಂದೆ ಒಂದು ದೊಡ್ಡ ರಹಸ್ಯನೇ ಇದೆ. ಇದು ತುಂಬ ಜನರಿಗೆ ಗೊತ್ತಿಲ್ಲ. ಆ ರಹಸ್ಯ ಏನು ಅಂದರೆ, ಬ್ಯಾಂಕುಗಳು ನಿಮ್ಮ 1000 ರೂಪಾಯಿನ ಆರಾಮಾಗಿ 10,000 ರೂಪಾಯಿಯಾಗಿ ಮಾಡಿ ಅದರಿಂದ ಬಿಸ್ನೆಸ್ ಮಾಡಬಹುದು. ಇದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಉದಾಹರಣೆಗೆ, ನೀವು 1000 ರೂಪಾಯಿನ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಿದ್ರಿ. ಬ್ಯಾಂಕ್ ತನ್ನ ರೂಲ್ನ ಪ್ರಕಾರ 10% ಕ್ಯಾಶ್ನ ರಿಸರ್ವ್ ಆಗಿ ಇಡುತ್ತೆ. ಮತ್ತು ಮಿಕ್ಕ 900 ರೂಪಾಯಿನ ಬೇರೆ ವ್ಯಕ್ತಿಗೆ ಲೋನ್ಗೆ ಕೊಟ್ಟು ಬಿಡುತ್ತೆ. ಆದರೆ ಗಮನ ಕೊಟ್ಟು ನೋಡಿ, ಇಲ್ಲಿ ಆದದ್ದು ಏನು ಅಂದರೆ, ನಿಮಗೆ ನಿಮ್ಮ ದುಡ್ಡು ಡೆಪಾಸಿಟ್ ಮಾಡಿದ ನಂತರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ 1000 ರುಪೀಸ್ ಅಂದರೆ 1000 ರೂಪಾಯಿನೇ ತೋರಿಸುತ್ತೆ. ಮತ್ತು ಯಾವ ವ್ಯಕ್ತಿಗೆ ಲೋನ್ ಅಪ್ಲೈ ಮಾಡಿದ್ರೋ ಆ ವ್ಯಕ್ತಿಗೆ ಲೋನ್ ಕೊಟ್ಟ ನಂತರ ಆ ವ್ಯಕ್ತಿ ತನ್ನ ಬ್ಯಾಲೆನ್ಸ್ನ ಚೆಕ್ ಮಾಡಿದ್ರೆ ಆ ವ್ಯಕ್ತಿಗೂ ಕೂಡ 900 ರೂಪಾಯಿ ಅಂತಲೇ ತೋರಿಸುತ್ತೆ. ಹಾಗಾದರೆ ನಿಮ್ಮ ಮತ್ತು ಆ ಲೋನ್ ತಗೊಂಡಿರುವ ವ್ಯಕ್ತಿ ಹತ್ತಿರ 1900 ರೂಪಾಯಿ ಪರ್ಚೇಸಿಂಗ್ ಪವರ್ ಇದೆ. ಆದರೆ ಆ ಬ್ಯಾಂಕ್ ಹತ್ತಿರ ಕೇವಲ 1000 ರೂಪಾಯಿನೇ ಇದೆ. ಹಾಗಾದರೆ ಆ ಬ್ಯಾಂಕ್ ಕೇವಲ ತನ್ನ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿ ಮಾರ್ಕೆಟ್ನಲ್ಲಿ ಎಕ್ಸ್ಟ್ರಾ 900 ರೂಪಾಯಿ ಕರೆನ್ಸಿನ ಕ್ರಿಯೇಟ್ ಮಾಡ್ತು. ಇದು ವರ್ಚುವಲ್ ಆಗಿದೆ. ಯಾಕಂದರೆ ಇದನ್ನು ಮಾಡೋದಕ್ಕೆ ಬ್ಯಾಂಕ್ಗೆ ಯಾವುದೇ ಕ್ಯಾಶ್ನ ಅಗತ್ಯವಿಲ್ಲ. ಮತ್ತೆ ಈ ಆಟ ಇಲ್ಲೇ ಮುಗಿಯೋದಿಲ್ಲ, ಇದು ತುಂಬ ಮುಂದಕ್ಕೆ ಹೋಗುತ್ತೆ.
ಹಾಗೆ ಒಬ್ಬ ವ್ಯಕ್ತಿ 900 ರೂಪಾಯಿ ಲೋನ್ಗೆ ಅಪ್ಲೈ ಮಾಡಿದ್ನಲ್ಲ, ಆ ವ್ಯಕ್ತಿ ಸುಮ್ಮನೆ ಹಾಗೆ ಅಪ್ಲೈ ಮಾಡಿರೋದಿಲ್ಲ. ಆ ವ್ಯಕ್ತಿಗೆ 900 ರೂಪಾಯಿ ಯಾವುದೋ ವಸ್ತು ತಗೊಳ್ಳೋದಕ್ಕೆ ಬೇಕಾಗಿರುತ್ತೆ. ಯಾವಾಗ ಆ ವ್ಯಕ್ತಿ ಆ ದುಡ್ಡನ್ನು ಖರ್ಚು ಮಾಡ್ತಾನೋ ಆಗ ಆ ದುಡ್ಡು ಸಿಂಪಲ್ ಆಗಿ ಅವನ ಅಕೌಂಟ್ನಿಂದ ಟ್ರಾನ್ಸ್ಫರ್ ಆಗಿ ಬೇರೆ ವ್ಯಕ್ತಿಯ ಅಕೌಂಟ್ಗೆ ಡೆಪಾಸಿಟ್ ಆಗುತ್ತೆ. ಮತ್ತೆ ಬ್ಯಾಂಕ್ 900 ರೂಪಾಯಿನಲ್ಲಿ ಖರ್ಚು ಮಾಡಿದ ದುಡ್ಡನ್ನು ಬಿಟ್ಟು 10% ಕ್ಯಾಶ್ನ ಮತ್ತೆ ರಿಸರ್ವ್ ಆಗಿ ಇಡುತ್ತೆ. ಮತ್ತೆ ಮಿಕ್ಕ 810 ರೂಪಾಯಿನ ಲೋನ್ಗೆ ಮತ್ತೆ ಬೇರೆ ವ್ಯಕ್ತಿಗೆ ಕೊಡುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಒಂದು ಬ್ಯಾಂಕ್ ಕೇವಲ 1000 ರೂಪಾಯಿ ಡೆಪಾಸಿಟ್ ಕ್ಯಾಶ್ನ 10,000 ರೂಪಾಯಿ ವರ್ಚುವಲ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡಿ ಬಿಸ್ನೆಸ್ ಮಾಡುತ್ತೆ. ತುಂಬಾ ಜನರ ನಂಬಿಕೆ ಏನು ಅಂದ್ರೆ, ನಮ್ಮ ದುಡ್ಡು ಬ್ಯಾಂಕ್ನಲ್ಲಿ ಸೇಫ್ ಆಗಿದೆ, ನಾವು ಯಾವಾಗ ಬೇಕಾದರೂ ಆ ದುಡ್ಡನ್ನು ತಗೋಬಹುದು ಅಂತ. ಆದರೆ ಅದು ಅಷ್ಟು ನಿಜ ಅಲ್ಲ. ಕೇವಲ 20ರಿಂದ 30% ಜನರು ಒಂದೇ ಸತಿ ದುಡ್ಡನ್ನು ಡ್ರಾ ಮಾಡೋದಕ್ಕೆ ಹೋದರೆ ಬ್ಯಾಂಕ್ ನಿಮಗೆ ನಿಮ್ಮ ಪೂರ್ತಿ ದುಡ್ಡನ್ನು ವಾಪಸ್ ಕೊಡೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಅವರ ಹತ್ತಿರ ನಿಮ್ಮ ಎಲ್ಲ ದುಡ್ಡು ಇರೋದೇ ಇಲ್ಲ. ಫ್ರಾಕ್ಷನಲ್ ರಿಸರ್ವ್ ಸಿಸ್ಟಮ್ನಿಂದ ಇದು ಕೇವಲ ಪ್ರೊಬಾಬಿಲಿಟಿನಿಂದ ನಡೆಯುತ್ತೆ. ಉದಾಹರಣೆಗೆ, ನೀವೇನಾದರೂ ಈ ಪ್ರಪಂಚದ ಎಲ್ಲ ಬ್ಯಾಂಕ್ ಅಕೌಂಟ್ನ ಬ್ಯಾಂಕ್ ಬ್ಯಾಲೆನ್ಸ್ನ ಆ್ಯಡ್ ಮಾಡಿದಾಗ ಅದು 100 ರೂಪಾಯಿ ಆದರೆ ಅದರಲ್ಲಿ 10 ರೂಪಾಯಿಗಿಂತಲೂ ಕಡಿಮೆ ಆ್ಯಕ್ಚುಯಲ್ ಕ್ಯಾಶ್ ಆಗಿ ಇರುತ್ತೆ. ಮಿಕ್ಕ 90%ಗಿಂತಲೂ ಹೆಚ್ಚು ವರ್ಚುವಲ್ ಡಿಜಿಟ್ ಆಗಿದೆ. ಇದನ್ನು ನೀವು ಕೇವಲ ನಿಮ್ಮ ಮೊಬೈಲ್ನಲ್ಲಿ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನೋಡಬಹುದು. ದುಡ್ಡಿನ ಈ ಮಾಯಾಜಾಲವನ್ನು ಬೇಕು ಅಂತಲೇ ಕಾಂಪ್ಲಿಕೇಟೆಡ್ ಆಗಿ ಮಾಡಲಾಗಿದೆ. ಇದರಿಂದ ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಆಗಬಾರ್ದು ಅಂತ, ಮತ್ತೆ ಆ ವ್ಯಕ್ತಿ ಈ ಸಿಸ್ಟಮ್ನಲ್ಲಿನೇ ಕಷ್ಟಪಡಲಿ ಅಂತ. ಜನರಿಗೆ ಅನಿಸುತ್ತೆ ಕರೆನ್ಸಿ ಮತ್ತು ದುಡ್ಡು ಎರಡೂ ಒಂದೇ ಅಂತ. ಆದರೆ ಅದು ನಿಜ ಅಲ್ಲ. ಕರೆನ್ಸಿ ಒಂದು ಮೀಡಿಯಂ ಆಫ್ ಎಕ್ಸ್ಚೇಂಜ್ ಆಗಿದೆ, ಆದರೆ ದುಡ್ಡು ಸ್ವತಃ ಒಂದು ಆಸ್ತಿಯಾಗಿದೆ. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿ ಇರುವ 1000 ರೂಪಾಯಿ ನೋಟ್ನ ಬಂಡಲ್ ರಾತ್ರೋರಾತ್ರಿ ಬರೀ ಪೇಪರ್ ಆಗಿ ಬದಲಾಗ್ಬಿಡುತ್ತೆ ಯಾವಾಗ ಗೌರ್ಮೆಂಟ್ ಅದನ್ನು ರದ್ದು ಮಾಡಿಬಿಟ್ರೆ. ಯಾಕಂದರೆ ಅದು ಕರೆನ್ಸಿ ಆಗಿದೆ. ಆದರೆ ನಿಮ್ಮ ಮನೆಯಲ್ಲಿರುವ ಚಿನ್ನ ಪ್ರಪಂಚದ ಯಾವುದೇ ಗೌರ್ಮೆಂಟ್ ಏನೇ ಹೇಳಿದ್ರು ಕೂಡ ಅದರ ವ್ಯಾಲ್ಯೂ ಅಷ್ಟೇ ಇರುತ್ತೆ. ನೋಡಿ ಸ್ನೇಹಿತರೆ, ಬೇರೆ ಇನ್ಫ್ಲೂಯೆನ್ಸರ್ಸ್ ನಿಮಗೆ ಏನು ಹೇಳ್ತಾರೆ ಅಂದರೆ, ಗೋಲ್ಡ್ ಬಾಂಡ್ನ ತಗೊಳ್ಳಿ, ಡಿಜಿಟಲ್ ಗೋಲ್ಡ್ನ ತಗೊಳ್ಳಿ, ಗೋಲ್ಡ್ ETFನಲ್ಲಿ ದುಡ್ಡನ್ನು ಹಾಕಿ, ಇದನ್ನು ಮಾಡಿ, ಅದನ್ನು ಮಾಡಿ, ಇಲ್ಲಾಂದರೆ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ. ಆದರೆ ರಿಯಲ್ ಚಿನ್ನನೇ ತಗೊಳ್ಳಿ. ಯಾಕಂದರೆ ಲೈಫ್ನಲ್ಲಿ ಕೆಲವು ಡಿಸಿಷನ್ಸ್ ಟ್ಯಾಕ್ಸ್ನ ಆಧಾರದ ಮುಖಾಂತರ ನಾವು ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ನಮ್ಮ ಹತ್ರ ಯಾವ 5,000 ಕೋಟಿ ರೂಪಾಯಿ ಇದೆ ಅಂತ ನಾವು 2ರಿಂದ 4% ಟ್ಯಾಕ್ಸ್ನ ಚಿಂತೆ ಮಾಡಬೇಕು? ಮತ್ತು ನಿಜ ಏನು ಅಂದರೆ, ಈ ಪ್ಯಾಂಡಮಿಕ್ನ ಸಮಯದಲ್ಲಿ ರಿಯಲ್ ಚಿನ್ನವೇ ಕೆಲಸಕ್ಕೆ ಬರುತ್ತೆ. ನೀವು ಕೇವಲ ನಿಮ್ಮ ಗೋಲ್ಡ್ ಬಾಂಡ್ಸ್ನ ಸರ್ಟಿಫಿಕೇಟ್ನ ತೋರಿಸಿ ನಿಮ್ಮ ಇಡೀ ಪೂರ್ತಿ ತಿಂಗಳ ರೇಷನ್ನ ತಗೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಮನೆಯಲ್ಲಿರುವ ಚಿನ್ನದ ಸಣ್ಣ ಭಾಗವನ್ನು ಇಟ್ಟು ಪೂರ್ತಿ ವರ್ಷದವರೆಗೆ ನಿಮ್ಮ ಪರಿಸ್ಥಿತಿಯನ್ನು ನಿಭಾಯಿಸಬಹುದು. ಈ ಪೇಪರ್ ಕೇವಲ ನಂಬಿಕೆ ಮಾತ್ರ. ಈ ನಂಬಿಕೆಯಿಂದಲೇ ಈ ಪ್ರಪಂಚ ಶಾಶ್ವತವಾಗಿದೆ. ಸೊ ಇದಾಗಿತ್ತು ಈ ದುಡ್ಡಿನ ಕೆಲವು ರಹಸ್ಯದ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. Thank you.